ಈಗಾಗಲೇ ಬಸ್ಗಳಿದಾವೆ ಸೇಮ್ ಆಗಿ, ಒಂದು ಮೂರಷ್ಟೇ ಬದಲಾವಣೆ ಆಗಿದೆ. ಒಂದು ಕ್ಯಾಮ್ರಾ ಪ್ಯಾನಿಕ್ ಮತ್ತು ಅನೌನ್ಸ್ಮೆಂಟ್ ಅಷ್ಟೇ. ಇನ್ನು ಅಕ್ರಮ ಸಂಬಂಧ ಆರೋಪ, ಮಹಿಳೆಯ ಮನೆ ಮೇಲೆ ದಾಳಿಯನ್ನ ಮಾಡ್ತಾರೆ. ಸೊ ಸ್ನೇಹಿತನ ಜೊತೆ ಮಾಲ್ನಲ್ಲಿ ಮಹಿಳೆ ಕಾಣಿಸಿಕೊಳ್ತಾರೆ. ಮಹಿಳೆಯ ಮನೆ ಮೇಲೆ ದೊಣ್ಣೆಗಳಿಂದ ದಾಳಿ ಮಾಡಿದ್ದಾರೆ. ಕಿಟಕಿ ಗಾಜನ್ನೆಲ್ಲ ಪುಡಿ ಪುಡಿ ಮಾಡಿದ್ದಾರೆ. ಆಕ್ರೋಶಿತರಿಂದ ಎರಡು ಕಾರಿನ ಗಾಜು, ಬೈಕ್ ಎಲ್ಲ ಜಖಮಾಗಿದೆ. ಕೊತ್ತನೂರು ಬಳಿಯ ಬಿಳಿಶಿವಾಲೆ ಬಳಿ ಘಟನೆ ಆಗಿದೆ. ಶರಣ್ ಅನ್ನೋರ ಜೊತೆಗೆ ಆತ್ಮೀಯವಾಗಿದ್ರು ಮಹಿಳೆ. ಮಹಿಳೆಯ ಮನೆ ಮೇಲೆ ದಾಳಿಯನ್ನ ಮೂವರು ನಡೆಸಿದ್ದಾರೆ. ಫೆಬ್ರವರಿ 2ರ ರಾತ್ರಿ 11:30 ಸುಮಾರಿಗೆ ನಡೆದಿರುವಂತಹ ಘಟನೆ ಇದು. ಮಹಿಳೆಯ ಮನೆ ಮೇಲೆ ದಾಳಿ ಮಾಡಿರುವಂತಹ ದೃಶ್ಯ ಈಗ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಮಹಿಳೆ ದೂರು ಕೊಟ್ಟಿದ್ದಾರೆ. ಎಫ್ಐಆರ್ ಕೂಡ ಆಗಿದೆ.
ಅಬ್ಬಿ ಲೈಟ್ಗಲ್ಲಿ ಹೆಂಗೆ ಪಾರ್ಕಿಂಗಲ್ಲಿ ಐತೆ ಪೂರ. ಪೊಲೀಸ್ ಅಪ್ಪಿಲ್ಲ
ಯುವತಿ ಶರಣ್ ಎಂಬುವರ ಜೊತೆ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿ ಅವರ ಮಾರುತಿ ಲೇಔಟ್ನಲ್ಲಿರುವಂಥ ಮನೆಯನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿರುವಂಥ ವಿಜುವಲ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯುವತಿಯೊಬ್ಬರಿಗೆ ಸೇರಿದಂಥ ಮನೆ ಆಗಿರುವಂಥದ್ದು. ಆ ಮನೆಗೆ ಫೆಬ್ರವರಿ 2ನೇ ತಾರೀಕು ಶರಣ್ ಅಂಡ್ ಅವರ ಸಂಬಂಧಿಕರು ಬಂದು ಏಕಾಏಕಿ ಮನೆಗೆ ದಾಳಿ ಮಾಡಿ ಮನೆಯ ಸಂಪೂರ್ಣವಾಗಿ ಜಖಂ ಮಾಡಿರುವಂಥ ವಿಜುವಲ್ಸ್ಗಳೇನಿದೆ, ಈಗಾಗಲೇ ಆ ಡೋರನ್ನು ಕೂಡ ದೊಣ್ಣೆಗಳಿಂದ ಮತ್ತು ಬೇರೆ ಬೇರೆ ಆಯುಧಗಳನ್ನು ಬಳಸಿ ಹೊಡೆದಾಕಿರುವಂಥ ವಿಜುವಲ್ಸನ್ನು ತೋರಿಸ್ತಿದ್ದೀನಿ. ಅದೇ ಪಕ್ಕದಲ್ಲಿರುವಂಥ ಕಿಟಕಿ ಗಾಜುಗಳಿಗೂ ಕೂಡ ದೊಣ್ಣೆಗಳಿಂದ ಹೊಡೆದು ಸಂಪೂರ್ಣವಾಗಿ ಹೊಡೆದಾಕಿರುವಂಥದ್ದು. ಹಾಗಾಗಿ ಯಾವ ಕಾರಣಕ್ಕಾಗಿ ಅನ್ನುವಂಥದ್ದನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಫೆಬ್ರವರಿ 2ನೇ ತಾರೀಕು ಶರಣ್ ಎಂಬುವರ ಜೊತೆ ಯುವತಿ ಮಾಲ್ ಒಂದರಲ್ಲಿ ಇರ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಅಲ್ಲಿ ಇವರಿಬ್ಬರು ಕೂಡ ಜೊತೆಯಲ್ಲಿದ್ದದ್ದನ್ನು ಗಮನಿಸಿಕೊಂಡು ಬಂದಂತಹ ಶರಣ್ ಅವರ ಪತ್ನಿ ಸಮಂತ ಮತ್ತು ಕೆಂಪರಾಜು, ಶರತ್ ಮೂರು ಜನ ಏಕಾಏಕಿ ಯುವತಿ ಕೊತ್ನೂರಿನ ಮಾರುತಿ ಲೇಔಟ್ನಲ್ಲಿರುವಂಥ ಮನೆ ಮೇಲೆ ದಾಳಿ ಮಾಡಿ ಅಲ್ಲಿ ಸಂಪೂರ್ಣವಾಗಿ ಧ್ವಂಸವನ್ನು ಮಾಡಿರುವಂಥದ್ದು. ಹಾಗಾಗಿ ಆ ಕಾರಣಕ್ಕಾಗಿ ಅನ್ನುವಂಥದ್ದನ್ನು ನನ್ನ ಜೊತೆ ಯುವತಿ ಕೂಡ ಇದ್ದಾರೆ. ಯಾವ ಕಾರಣಕ್ಕಾಗಿ ಈ ಮನೆ ಮೇಲೆ ದಾಳಿ ಆಯಿತು?
ಸರ್, ಅವರ ಪರ್ಸ್ನಲ್ ವಿಷಯ ಏನಿದೆ ಅಂತ ನಂಗೆ ಗೊತ್ತಿಲ್ಲ ಸರ್. ನನಗೆ ಶರಣ್ ಅನ್ನೋರು ಮನೆ ಕಟ್ಟಬೇಕಾದ್ರೆ ಮೆಟೀರಿಯಲ್ ಸಪ್ಲೈ ಮಾಡಿದರು. ಹಾಗಾಗಿ ನಂಗೆ ಆವಾಗಿಂದ ಪರಿಚಯ ನನಗೆ. ಆಮೇಲೆ ಮೊನ್ನೆ ಫೆಬ್ರವರಿ ನಾನು ಗ್ರಾಸರೀಸ್ ತರೋಕ್ಕೆ ಮಾಲ್ಗೆ ಹೋಗಿದ್ದೆ. ಮಾಲ್ಗೆ ಹೋದಾಗ ಅಲ್ಲಿ ಸಿಕ್ಕಿದ್ರು, ಅನ್ಫಾರ್ಚುನೇಟ್ ಸಿಕ್ಕಿದ್ರು. ಸಿಕ್ಕಿದಾಗ ಮಾತಾಡಿಸ್ಬೇಕಾಯ್ತು. ಮಾತಾಡ್ಸಿದ್ಮೇಲೆ ಅವ್ರ ಮನೆಯವ್ರು ನೋಡಿದ್ದಾರೆ. ಅದು ನೋಡಿದ್ಮೇಲೆ ಏಕಾಏಕಿ ಬಂದು ರಾತ್ರಿ 11:40ಕ್ಕೆ ಬಂದು ಅವರು ಪತ್ನಿ, ಅವರ ಸಹೋದರ ತಮ್ಮ, ಆಮೇಲೆ ಅವರ ಪತ್ನಿಯವರ ಇನ್ನೊಬ್ಬರು ತಮ್ಮ, ಎಲ್ಲ 3 ಜನ ಅವ್ರ ಮನೆ ಕುಟುಂಬಸ್ಥರು ಬಂದು ಮನೆಗೆ ನುಗ್ಗಿ ದಾಳಿ ಮಾಡಿದ್ದಾರೆ ಸರ್. ಈ ಥರ ಅವರ
ಮೇಡಮ್, ಯಾಕೆ ನೀವು ಶರಣ್ ಅವ್ರ ಜೊತೆ ಇಲ್ಲಿಗಲ್ ರಿಲೇಷನಲ್ಲಿ ಇದ್ರು ಅನ್ನುವಂಥ ಆರೋಪ ಮಾಡ್ತಿರುವಂಥದ್ದು ಹೇಗೆ ಮೇಡಮ್?
ಆರೋಪ ಮಾಡ್ತಿದ್ದಾರೆ ಸರ್. ಆ ಥರ ಆ್ಯಕ್ಚುಲಿ ಆ ಥರ ಎಲ್ಲ ಏನೂ ಇಲ್ಲ ಸರ್. ನಾನು ಮನೆ ಕಟ್ಬೇಕಾದ್ರೆ ಮೆಟೀರಿಯಲ್ ಸಪ್ಲೈ ಮಾಡಿದರು, ಪರಿಚಯ ಇದ್ದ ಕಾರಣಕ್ಕೆ ಅಲ್ಲಿ ಮಾಲಲ್ಲಿ ಸಿಕ್ಕರು, ಮಾತಾಡ್ಸಿದ್ದೀನಿ ಅಷ್ಟೇ. ಅದನ್ನು ಒಂದು ಕೂತು ಬಗೆಹರಿಸ್ಕೊಬೋದಾಯ್ತು, ಇಲ್ಲ ಕಾನೂನಿದೆ, ಸ್ಟೇಷನ್ ಇದೆ, ಹೋಗ್ಬಿಟ್ಟು ಮಾತಾಡಿ ಅಲ್ಲಿ ಕರೆಸಿ ಏನೋ ಮಾಡ್ಬೋದಾಯ್ತು. ಏಕಾಏಕಿ ರಾತ್ರಿ ಗೂಂಡಾಗಿರಿ ಮಾಡಿದ್ದಾರೆ ಸರ್ ಮನೆ ಒಳಗೆ ನುಗ್ಗಿ ಈ ಥರ.
ಮೇಡಮ್, ಈ ಶರಣ್ ಎಷ್ಟು ವರ್ಷದಿಂದ ನಿಮಗೆ ಪರಿಚಯ? ಜೊತೆಗೆ ಈ ಘಟನೆ ಸಂಬಂಧಪಟ್ಟಂತೆ ಈಗ ನೀವು ಕಂಪ್ಲೇಂಟ್ ಎಲ್ಲಿ ಕೊಟ್ಟಿದ್ದೀರಾ?
ಸರ್, ನಾನಿಲ್ಲಿ ಕೊತ್ನೂರು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ.